Sunday special ಇವತ್ತು ದಮ್ ಬಿರಿಯಾನಿ, ಚಿಕನ್ ದಮ್ ಬಿರಿಯಾನಿ, ಫಿಶ್ ಫ್ರೈ ಗೊಜ್ಜೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ಕುದಿಯೋ ನೀರಿಗೆ ಅಕ್ಕಿ ಹಾಕೋತಾ ಇದ್ದೀನಿ. ಬಾಸ್ಮತಿ ರೈಸ್ 3 ಪಾವ್ ತೊಗೊಂಡಿದ್ದೀನಿ. ಮಧ್ಯಾಹ್ನಕ್ಕೆ ಮತ್ತು ರಾತ್ರಿಗೆ 2 ಟೈಮ್ಗೂ ಬೇಕಲ್ಲ. 5 ಜನ ಇದ್ದೀವಿ, 2 ಟೈಮ್ಗೆ ಬೇಕು. ಬಾಸ್ಮತಿ ರೈಸ್ ಹಾಕೊಂಡ್ರೆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಅದರಲ್ಲೂ ದಮ್ ಬಿರಿಯಾನಿಗೆ ಬಾಸ್ಮತಿ ರೈಸೇ ಸಖತ್ತಾಗಿರುತ್ತೆ, ಒಳ್ಳೆ ಟೇಸ್ಟ್ ಮತ್ತು ರುಚಿ ಮಾತ್ರ ಮಸ್ತಾಗಿರುತ್ತೆ ಅಲ್ಲ ಪಿತಾ?
ಹ್ಞೂ.
ನಿಂಗೆ ಇಷ್ಟ ಪಿತಾ ದಮ್ ಬಿರಿಯಾನಿನ ರೆಗ್ಯುಲರ್ ಬಿರಿಯಾನಿನ ಹೇಳು?
ಹ್ಞೂ. ಎರಡೂ.
ನಿಂಗೆ ಯಾವ್ದು ಫೇವ್ರೇಟ್ ಅದು ಹೇಳು?
ಬಿರಿಯಾನಿನೇ.
ಬಿರಿಯಾನಿನೇ ಫೇವ್ರೇಟು ಸರಿ, ಅದರಲ್ಲಿ ದಮ್ಮು.
ನೀನು ಮಾಡೋದು.
Thank you. ಇದೊಂದು 70% ಅಷ್ಟು ಬೇಯಿಸ್ಕೋಬೇಕು. ಸ್ವಲ್ಪ ಪ್ರೋಸೆಸ್ ಜಾಸ್ತಿ ಅನಿಸುತ್ತೆ, ಬಟ್ ಆದರೆ ರುಚಿ ಚೆನ್ನಾಗಿರುತ್ತಲ್ಲ, ಹಂಗಾಗಿ ಇಲ್ಲೇ ಇದ್ದಲ್ಲ ನೋಡಿ. ಗ್ರೇವಿ ದಮ್ ಬಿರಿಯಾನಿಗೆ ಇಲ್ಲಿ 3/4 kg ಅಷ್ಟೇ ಚಿಕನ್ ಹಾಕ್ಕೊಂಡಿದ್ದೀನಿ. ಈಕ್ವಲ್ 3/4 kg ಅಕ್ಕಿ, 3/4 kg chicken equal. Chicken ಸ್ವಲ್ಪ ಬೇಯಿಸ್ಕೋಬೇಕು. ಮ್ಯಾರಿನೇಟ್ ಮಾಡಿದ್ದೆ ಒಂದು ಅರ್ಧ ಗಂಟೆ ಎಲ್ಲ ಮಸಾಲೆಗಳೆಲ್ಲ ಹಾಕಿ ಒಂದು ಅಕ್ಕಿ ಬೇಯೋ ತನಕ ಬೇಯಿಸ್ಕೊಳ್ಳೋದು. ಫಿಶ್ಗೆ ಈರುಳ್ಳಿನ ಸಣ್ಣದಾಗಿ ಹೆಚ್ಕೋಬೇಕು. ಹೆಂಗೆ ಹೇಳು ಪ್ರೀತು?
ಚಿಕ್ಕದಾಗಿ.
ಸಣ್ಣದಾಗಿ ಫಿಶ್ ಫ್ರೈಗೆ ಅಮ್ಮ ಮಾಡುತ್ತಲ್ಲ. ನಮ್ಮ ಮನೇಲಿ ಫಿಶ್ನ ನಾನು, ನನ್ನ ಮಗಳು, ಚಿಕ್ಕ ಮಗಳು 3 ಜನನೂ ತಿಂತೀವಿ. ನೀ ತಿನ್ನಲ್ಲ ಪ್ರೀತು, ಯಾಕೆ? ಯಾಕೆ ಗೊತ್ತಾ? ಫಿಶ್ ಏನಕ್ಕೆ ಬಿಟ್ಟೆ ಗೊತ್ತಾ? ಮೊದಲೆಲ್ಲ ತಿಂತಾ ಇದ್ದ. ಒಂದ್ಸರಿ ಒಳನರಸೀಪುರದಲ್ಲಿ ಬಾಂಗ್ಡಾ ಮೀನು ಬಂದಿತ್ತು, ಉಜ್ಜೋದನ್ನ ನೋಡ್ಬಿಟ್ಟ, ಫಿಶ್ ಉಜ್ಜೋದನ್ನ. ಅವತ್ತಿಂದ ಬಿಟ್ಟಿರೋದು. ಇನ್ನೇನು ಸುಮಾರು 8 ವರ್ಷ ಆಯ್ತೇನಪ್ಪ ಫಿಶ್ ಬಿಟ್ಟು. ಮೊದಲೆಲ್ಲ ತಿಂತಾ ಇದ್ದ, ಈಗ ತಿನ್ನಲ್ಲ. ಏನು ಮಾಡೋದು? ಫಿಶ್ ಒಳ್ಳೇದಲ್ವಾ? ಚಿಕನ್ನು ಮಟನ್ಗಿನ್ನ ಫಿಶ್ಶೇ ಒಳ್ಳೇದು ಗೊತ್ತಾ? ಫಿಶಲ್ಲಿ ವಿಟಮಿನ್ ಜಾಸ್ತಿ ಇರುತ್ತೆ ಪ್ರೀತು.
ತುಪ್ಪದಲ್ಲೂ ವಿಟಮಿನ್ ಜಾಸ್ತಿ ಇರುತ್ತೆ.
ತುಪ್ಪದಲ್ಲಿ ವಿಟಮಿನ್ ಅಲ್ಲ, ಪ್ರೋಟೀನ್ ಇರೋದು.
ಹ್ಞೂ, ಪ್ರೋಟೀನ್ ಇರುತ್ತೆ.
ವಿಟಮಿನ್ನೇ ಬೇರೆ, ಪ್ರೋಟೀನೇ ಬೇರೆ, ಆಯಿತಾ? ಮಾಂಸಗಳಲ್ಲಿ ಪ್ರೋಟೀನ್ಗಳಿರುತ್ತೆ. ಮೊಟ್ಟೆ
ನೋಡಿ.
ಫುಲ್ಲು ಒಳಗಡೆ ಜಿಡ್ ಜಿಡ್ಡು ಮುಟ್ಟಿದ್ರೆ.
ನಿಮ್ಗೆ ಯಾವ ಊಟ ಇಷ್ಟ?
ನನಗೆ ಅಕ್ಕಿ ರೊಟ್ಟಿ ಸಖತ್ ಇಷ್ಟ. ರೊಟ್ಟಿ ಚಪಾತಿಗಳು, ತಿಂಡಿನಲ್ಲಿ ರೊಟ್ಟಿ ಚಪಾತಿ, ನಾನ್ ವೆಜ್ಜಲ್ಲಿ ಮಟನ್ ಇಷ್ಟ. ಮಟನ್ ಬಿರಿಯಾನಿ ಸೂಪರಾಗಿರುತ್ತೆ. ನೀವು ಮಟನ್ ತಿನ್ನೋಕೆ ಒದ್ದಾಡ್ತಿರಲ್ಲಮ್ಮ, ಅದಕ್ಕೆ ಬೇಜಾರು. ನಂಗೆ ಮಟನ್ ಇಷ್ಟ ಚಿಕನ್ಗಿನ್ನ. ಸ್ವಲ್ಪ ಬೇಯಬೇಕು, ಇನ್ನು ಸ್ವಲ್ಪ ಬೇಯಬೇಕು. ಗಾಳಿಗೆ ಸರಿಯಾಗಿ ಕುದಿಯೋದೇ ಇಲ್ಲ. ಅಲ್ಲಿ ಬಾಗ್ಲಾಕ್ಬೇಕು ನೀವು ಅಲ್ಲಿ, ಇಲ್ಲಾಂದರೆ ನೀಟಾಗಿ ಕುದಿಯಲ್ಲ. ಈ ಥರ ಬೇಕಾರೆ ಕಲರ್ ಹಾಕಲ್ಲ ನಾನು ಅಪ್ಪಿ, ಸುಮ್ಮನೆ ಕಲರೆಲ್ಲ ಒಳ್ಳೇದಲ್ಲ, ನ್ಯಾಚುರಲ್ ಆಗಿ ಇರಲಿ, ಚೆನ್ನಾಗಿರುತ್ತೆ. ಬೇಕಾದ್ರೆ ಒಂಚೂರು ಅರಿಶಿನ ಹಾಕ್ತೀನಿ, ಬೇಕಿದ್ರೆ ಅರಿಶಿಣನೇ ಸ್ವಲ್ಪ ಇದು ಮಾಡಿ, ಇಲ್ಲಾಂದರೆ ಕೇಸರಿ ಐತೆ, ಕೇಸರಿನೇ ಹಾಕ್ತೀನಿ ಅಷ್ಟೇ. ಆಯಿತಾ? ಏನಪ್ಪಿ? ಇನ್ನು ಸ್ವಲ್ಪ ಆಯಿತು, ಸಾಕು ಸಾಕು ಸಾಕು. ಒಂದು ಸ್ವಲ್ಪ ಗೊಜ್ಜೆತ್ಕೋತೀನಿ ಈಗ, ಸ್ವಲ್ಪ ಇದಕ್ಕೆ ಗೊಜ್ಜೆತ್ಕೋತೀನಿ. ಗೊಜ್ಜು ಸ್ವಲ್ಪ ಇಲ್ಲಿಗೆ ಎತ್ಕೊಳ್ಳೋದು, ಸುಮ್ಮನೆ ಅದಕ್ಕೊಂದ್ಸರಿ ಯಾಕೆ ಮಾಡೋದು ಅಲ್ವಾ?
ಎಷ್ಟು ಲೇಯರ್ ಮಾಡ್ತೀರಾ?
ಎರಡೇ ಲೇಯರ್ ಮಾಡೋಣ ನಮಗೆ ಸಾಕು.
ಗೊಜ್ಜು ಇತ್ತು, ಗೊಜ್ಜು ಮೇನ್ ಗೊಜ್ಜು.
ಗೊಜ್ಜು ಎತ್ಕೊಂಡಿದ್ದೀನಿ. ಇವಾಗ ಐತಲ್ಲ ಈಗ ರೈಸು ಇಲ್ಲಿ ಜಾತ್ರೆಯಲ್ಲಿ ಜಾತ್ರೆ ಇಟ್ಟಿಲ್ಲಲ್ಲ ಇಲ್ಲಿ ನೀರು ಸೋರಿಸ್ಬಿಟ್ಟು ಒಂಚೂರು ನೀರು ಸೋರಿಸ್ಕೊಂಡು ಇವಾಗ ಇಲ್ಲಿಗೆ ಹಾಕ್ಬೇಕೀಗ.
ಅಲ್ಲಿ ಅಲ್ಲಿ
ಫ್ಲೇಮ್ನ ಕಮ್ಮಿಲಿ ಇಟ್ಕೋಬೇಕು. ಮುಕ್ಕಾಲು ಭಾಗ ಮಾತ್ರ ರೈಸ್ನ ಬೇಯಿಸ್ಕೋಬೇಕು, ತೀರಾ ಬೇಯಿಸ್ಕೊಳಕ್ಕೆ ಹೋಗ್ಬಾರ್ದು. ನೀರನ್ನ ಸ್ವಲ್ಪ ಚೆನ್ನಾಗಿ ಸೋರ್ಸ್ ಹಾಕೋಬೇಕು, ಯಾಕೆಂದರೆ ದಮ್ಮಲ್ವಾ, ಮುದ್ದೆ ಆಗಿಬಿಡುತ್ತೆ. ಉಡುಡಿಯಾಗಿರಬೇಕು, ಚೆನ್ನಾಗಿರುತ್ತೆ. ಉದುದ್ರಾಗಿದ್ದಷ್ಟು ಒಳ್ಳೆ ಟೇಸ್ಟ್ ಇರುತ್ತೆ. ಆಯಿತಾ? ಈಗ ಇನ್ನೊಂದು ಲೇಯರು ಗೊಜ್ಜು ಹಾಕಬೇಕು. ಇದಿಷ್ಟು ಹಾಕ್ಬಿಟ್ಟು
ಮೇಲ್ಗಡೆ ಸ್ವಲ್ಪ ಇಟ್ಕೊ.
ಸಾಕು, ಆಗುತ್ತೆ ಎಲ್ಲ ದಮ್ ಆಗುತ್ತಲ್ವ, ನೀಟಾಗಿ ಮಿಕ್ಸ್ ಮಾಡ್ಕೊಂಡ್ರೆ ಕರೆಕ್ಟಾಗುತ್ತೆ. ಸ್ವಲ್ಪ ಫ್ರೈ ಮಾಡಿ ಇಟ್ಕೊಂಡಿದ್ವಲ್ಲ ಈರುಳ್ಳಿ, ಆಯಿತಾ? ಇವಾಗ ದಮ್ ಕಟ್ಟಬೇಕು. ದಮ್ ಕಟ್ಬಿಟ್ಟು, ದಮ್ ಅಂದರೆ ಹರಡೋದರ್ಥ ಅಷ್ಟೇ, ಇನ್ನೇನಿಲ್ಲ. ಇನ್ನೇನು ಹರಡಕ್ಕೆ ಬಿಡೋದೇ ದಮ್. ಇದಕ್ಕೆ ಈರುಳ್ಳಿ, ಸ್ವಲ್ಪ ಈರುಳ್ಳಿ ಉದುರಿಸ್ಕೊಂಡ್ರೆ, ಗೋಡಂಬಿನೂ ಹಾಕೋತಾರೆ, ನಾನು ಬರೀ ಇಷ್ಟ ಹಾಕ್ತಾಯಿದ್ದೀನಿ. ಸ್ವಲ್ಪ ಆಯಿಲ್ ಹಾಕೋತೀನಿ, ಇಲ್ಲ ತುಪ್ಪ. ಆಯಿಲ್ ಹಾಕೋತಾ ಇದ್ದೀನಿ. ಅರಳೋದಕ್ಕೆ ಬಿಡಬೇಕು, ಒಂದು 10 ನಿಮಿಷ ಅರಳೋದಕ್ಕೆ ಬಿಡಬೇಕು. ಅಷ್ಟರಲ್ಲಿ ಭಾರ ಇಡ್ಬೋದು, ತೊಂದರೆ ಇಲ್ಲ, ಏನಿಲ್ಲ.
ಇದ್ರ ಮೇಲೆ ಏನು ಇಡಲ್ವಾ?
ಈ ಪಾತ್ರೆನ ಸ್ವಲ್ಪ ಗಟ್ಟಿ ಐತಲ್ಲಮ್ಮ, ಹಾಗಾಗಿ ಚೆನ್ನಾಗಿ ಅರಳ್ಕೊಳುತ್ತೆ.
ಹ್ಞೂ ಹ್ಞೂ.
ಇವಾಗ ಅಲ್ಲಿ ತನಕ ಫಿಶ್ ಫ್ರೈ ಮಾಡ್ಕೊಳ್ಳೋಣ ಬಾ. ಫಸ್ಟು ಒಂದು ತವಾನ ಬಿಸಿಗಿಟ್ಕೊಂಡಿದ್ದೀನಿ, ಎಣ್ಣೆ ಹಾಕೋಬೇಕು. ಅದು ಸ್ಕ್ರಬ್ ಇಲ್ವಾ? ಒಂದು ಅರ್ಧ ಗಂಟೆ ಮ್ಯಾರಿನೇಟ್ ಮಾಡ್ಕೊಂಡಿದ್ದೀನಿ. ಒಂದೊಂದೇ ಒಂದೊಂದೇ ಹಾಕೋಬೇಕು. ತಗೊಳ್ಳಿ.
ಅದಕ್ಕೆ ನಾನು ಹೇಳಿದ್ದು 3 ಸಾಕು ಅಂದ್ರೆ ನೀವು ಹಂಗ ಹಾಕಿಟ್ಟಿದ್ದೀರಾ.
ಏನಿಲ್ಲ ಬಿಡು. ಮೇಲ್ಮೇಲೆ ಒಂದು ಸ್ವಲ್ಪ ಎಣ್ಣೆ ಹಾಕೋತಾ ಇದ್ದೀನಿ. ಟೈಮ್ ಎಷ್ಟು? 5 ಗಂಟೆನಾ?
4:34.
5 ಗಂಟೆಗೆ ಊಟ ಆಯ್ತು. ಸಖತ್ ಘಾಟ್ ಬರುತ್ತೆ, ಬೇಯಿಸ್ಬೇಕಾದ್ರೆ ಸಖತ್ ಘಾಟಿರುತ್ತೆ ಇದು. ಕಡ್ರಮ್ಮ ಕಡಿಪಿ ತಗೊಂಡು ಈರುಳ್ಳಿ ಹಾಕೋತಾ ಇದ್ದೀನಿ. ಹಿಂಗೆ ಉದುರಿಸ್ಕೋಬೇಕು. ಹಿಂಗೆ ಉದುರಿಸ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಈರುಳ್ಳಿ ಒಳ್ಳೆ ಟೇಸ್ಟ್ ಇರುತ್ತೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೋಬೇಕು, ಚೆನ್ನಾಗಿರುತ್ತೆ.
ಕಟ್ಟಾಗ್ತೈತೆ ಅಮ್ಮ. ಲಾಸ್ಟಲ್ಲಿ ಲಾಸ್ಟಲ್ಲಿ ಅಂತ ಹೇಳ್ತಾನೆ.
ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೋಬೇಕು, ಒಳ್ಳೆ ಟೇಸ್ಟ್ ಇರುತ್ತೆ. ಈರುಳ್ಳಿನ ಲಾಸ್ಟಲ್ಲಿ ಹಾಕೋಬೇಕು, ಫಸ್ಟೇ ಹಾಕೋಬಾರ್ದು. ಈರುಳ್ಳಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಎಣ್ಣೆ ಹಾಕೋತಾ ಇದ್ದೀನಿ. ಏನು ನಂಗೆ ಅರ್ಥ ಆಗ್ತಾ ಇಲ್ಲ ಈಗ ಹೇಳು.
ಇಲ್ಲಿ ತವನಲ್ಲಿ ಇದ್ರಲ್ಲಿ ಎಣ್ಣೆನೇ ಇಲ್ಲ, ಎಣ್ಣೆ ಹೆಂಗ್ ಇದ್ ಮಾಡಿದ್ರಿ?
ಹಾಂ ಹಾಂ ಬಾ.
ಇನ್ನೊಂದ್ಸಲಿ ಹೇಳಿ ಈರುಳ್ಳಿದು.
ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಹಾಕೊಂಡ್ರೆ ಒಳ್ಳೆ ಟೇಸ್ಟು. ಈ ಸಮಯದಲ್ಲೇ ಈರುಳ್ಳಿ ಹಾಕೋಬೇಕು, ಫಸ್ಟೇ ಹಾಕೋಬಾರ್ದು.
ಹಂಗೆ ಬಾ, ತಿರುಗಿಸ್ಬೇಕು ಮತ್ತೆ. ಹಾಂ, ಅಲ್ಲ, ಈರುಳ್ಳಿ ಜೊತೆಲೆ ಬೇಯಿಸ್ಕೋಬೇಕು. ಈರುಳ್ಳಿ ಲಾಸ್ಟಲ್ಲಿ ಹಂಗೆ ಬಿಡಬಾರ್ದು. ಎರಡು ಸೈಡು ಈರುಳ್ಳಿ ಬೇಯಿಸ್ಕೋಬೇಕು. ಈ ರೀತಿ ಮಗ್ಚ್ಕೋಬೇಕು. ಎರಡು ಸೈಡು ನೀಟಾಗಿ ಬೇಯಿಸ್ಕೋಬೇಕು. ನೋಡು, ರೆಡಿಯಾಗಿದೆ ದಮ್ ಬಿರಿಯಾನಿ ರೆಡಿ.
ಏ, ಬರ್ತಾನೆ ಇಲ್ಲ.
ದಮ್ ಬಿರಿಯಾನಿ ಯಾವುದೇ ಕಲರ್ ಹಾಕಿಲ್ಲ, ನ್ಯಾಚುರಲ್. ನೋಡಿ ಎಷ್ಟು ಚೆನ್ನಾಗಿ ಬಂದೈತಿ. ಘಮ ಘಮ. ತಗೊಂಡ್ರವ. ಯಾರಿಗೆ ಎಷ್ಟೆಷ್ಟು ಪೀಸ್ ಬೇಕು ನೋಡಿ. ಇವನಿಗೆ ಈ ರೀತಿ ಮಿಕ್ಸ್ ಹೊಡಿಬೇಕಂತೆ ನೋಡಿ, ಇಲ್ಲೇ ಮಿಕ್ಸ್ ಮಾಡಿಕೊಡಿ ಅಂದ. ಗೊಜ್ಜುಂದು ಪ್ಲೇಟ್ ಇತ್ತು, ಅದಕ್ಕೆ ಹಾಕ್ತಾರೆ. ಇದು ಇದನ್ನು ಮಿಕ್ಸ್ ಹೊಡ್ಕೊಂಡು ತಿನ್ಬಾರ್ದು ಕಣ, ಹಿಂಗೆ ತಿನ್ನೋ, ಇದು ಚೆನ್ನಾಗಿರುತ್ತೆ.
Ready.
Ready to eat. ಇಟ್ಕೊಳ್ರಿ
Your Tata Play box is not receiving signal.
ನೋಡಿ, ಸಂಡೇ ಸ್ಪೆಷಲ್ಲು ಚಿಕನ್ ಬಿರಿಯಾನಿ ಮತ್ತು ಫಿಶ್ ಫ್ರೈ. ಈರುಳ್ಳಿ ಹಾಕ್ಕೊಂಡಿದ್ದೀನಿ, ಈರುಳ್ಳಿ ಚೆನ್ನಾಗಿರುತ್ತೆ ಅಂತ. ತಿಂದ್ಬಿಟ್ಟು ಹೇಗಿದೆ ಅಂತ ಹೇಳ್ತೀನಿ. ಸ್ವಲ್ಪ ಸಪ್ಪೆ ಆಯಿತು, ಬಟ್ ತುಂಬ ಚೆನ್ನಾಗೈತೆ. ಫಿಶ್ ಫ್ರೈ ಹಂಗೇನೆ ಟೇಸ್ಟ್ ಹೆಂಗೈತೆ ಅಂತ ನೋಡಿ ಹೇಳ್ತೀನಿ. ಜೊತೆಗೆ ಈರುಳ್ಳಿ ತಿನ್ನಬೇಕು, ಅವಾಗಲೇ ಟೇಸ್ಟು. ಎರಡೂ ತುಂಬ ಚೆನ್ನಾಗಿ ಬಂದಿದೆ. ಭಾನುವಾರ ಸ್ಪೆಷಲ್ ಕಂಪ್ಲೀಟ್ ಇವತ್ತು. ಈ ದಮ್ ಬಿರಿಯಾನಿ ಮತ್ತು ಫಿಶ್ ಫ್ರೈ ರೆಸಿಪಿನ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ, ಅಲ್ಲೂ ಕೂಡ ನೀವು ಹೇಗೆ ಮಾಡ್ಬೋದು ಅಂತ ನೋಡ್ಬೋದು. ಓಕೆ ಫ್ರೆಂಡ್ಸ್, ಬಾಯ್. ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.